ಕಲಬುರಗಿ ಜಿಲ್ಲೆಯ ರೈತ ಬಾಂಧವರೇ, ಇವತ್ತು ಕಲಬುರಗಿಯನ್ನು ಬಂದ್ ಮಾಡಿದ್ದೀವಿ. ಎಲ್ಲ ರೈತ ಸಂಘಟನೆಗಳು ಸೇರಿ ಈ ಬಂದ್ ಯಶಸ್ವಿಯಾಗಿದೆ. ಈ ಬಂದಿನ ಪೂರಕ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಒತ್ತಡ ತರೋದು ಏನಪ್ಪಾ ಅಂತಂದ್ರೆ, ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬೆಳೆ ಪರಿಹಾರ ಕೊಡಬೇಕು ಮತ್ತು ರೈತರ ಸಾಲ ಮನ್ನಾ ಮಾಡಬೇಕು, ರೈತರಿಗೆ ಬೀಜ ಗೊಬ್ಬರ ಉಚಿತವಾಗಿ ಕೊಡಬೇಕು ಬಿತ್ತನೆ ಅಂತೇಳಿ ನಾವು ಬೇಡಿಕೆಗಳಿಟ್ಕೊಂಡು ಇವತ್ತು ಹೋರಾಟಗಳನ್ನು ಕಟ್ಟಿದ್ದೇವೆ. ಈ ಒಂದು ಹೋರಾಟಕ್ಕೆ ಸಂಪೂರ್ಣವಾಗಿ ಎಲ್ಲ ರೈತರು, ನಾಗರಿಕರು, ವ್ಯಾಪಾರಸ್ಥರು ಬೆಂಬಲ ಕೊಟ್ಟಿದ್ದಾರೆ. ಸ್ನೇಹಿತರೆ, ಇಷ್ಟೇ ಸಾಕಾಗಲ್ಲ, ಯಾವುದೇ ಬಣ್ಣದ ಸರ್ಕಾರ ಇದ್ರೂ ಕೂಡ ಇವತ್ತು ರೈತರ ಬಗ್ಗೆ ಮಾತಾಡುತ್ತೆ, ಆದ್ರೆ ಶ್ರೀಮಂತರ ಬಗ್ಗೆ ಕಾನೂನುಗಳನ್ನು ತರುತ್ತೆ, ನೀತಿಗಳನ್ನು ತರ್ತಾ ಇದ್ದಾರೆ. ಇದು ಬಡವರ ಪರವಾಗಿರುವಂತ ಸರ್ಕಾರಗಳು ಅಲ್ಲ. ನಾವು ಒಗ್ಗಟ್ಟಾಗಿ ಹೋರಾಟಗಳು ಕಟ್ಟಬೇಕಂತೇಳಿ ನಾನು ರೈತರಲ್ಲಿ ಕರೆ ಕೊಡುತ್ತಾ, ಹೋರಾಟದಿಂದ ಮಾತ್ರ ನಾವು ಹಕ್ಕುಗಳು ಪಡ್ಕೊಳ್ಳೋಕೆ ಸಾಧ್ಯ ಅಂತೇಳಿ ಈ ಮೂಲಕ ನಾನು ಜನಗಳಿಗೆ, ರೈತರಿಗೆ ಒತ್ತಾಯಿಸ್ತಾ ಇದ್ದೀನಿ, ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೀನಿ. ಹೆಕ್ಟರ್ಗೆ ಹದಿನೇಳು ಸಾವಿರ ರೂಪಾಯಿ ಕೊಟ್ಟರೆ ಅದು ಬೀಜಕ್ಕೂ ಗೊಬ್ಬರಕ್ಕೂ ಕೂಡ ಸಾಕಾಗಲ್ಲ. ಆದ್ರಿಂದಾಗಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ, ಬೆಳೆ ನಷ್ಟ ಪರಿಹಾರ ಕೊಡ್ಬೇಕಂತೇಳಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಆಗ್ರಹಿಸ್ತಾ ಇದ್ದೀವಿ.
ತಮ್ಮ ಹೆಸರು ಹೇಳಿ ಸರ್.
ಗಣಪತರಾವ್ ಕೆ ಮಾನೆ, A I K K M S ಜಿಲ್ಲಾ ಅಧ್ಯಕ್ಷರು.
ರೈಟ್.